Hi friends, welcome back to my YouTube channel. ಇಂಚೆಲ್ಲರ್ ಮಾತಾಡಲ್ಲ ಸೌಖ್ಯಲ್ಲಪ್ಪ ನಾನು ಎನ್ನೊಂದಿಲ್ಲ. ಏಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿದ್ದಾರ, ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದಿಲ್ಲ. ತಲೆ ಪೂರ ಬರ್ಚರ ಪೋತಿಜ್ಜಿ. ದಾದ ಪಂಡ ತರಕೆ ಅನಿತ್ತೆ ಎಣ್ಣೆ ಪಾಡ್ನಿ. ಅಮ್ಮ ಬೆಚ್ಚ ಮಲ್ದ ಎಣ್ಣೆ ಅಂತನಂತೆ ಅವು ಪಾಡ್ದು ಕುಲ್ಲಿನಿ. ಇಂತೆ ದಾದನ ಮಸ್ತ್ ದಿನ ಆಂಡ್ ಎಣ್ಣೆ ಪಾಡಂದೆ. ಐಕ್ ಇನ್ನೊಂದು ಪಾಡ್ದನ್ ಮನಸಾಂಡ ಅಂಚ. ಏನಪ್ಪಂಡ ಹೀರೋ ಮೂಲ್ಯ. ಓಯ್, ಹಾಯ್ ಬಾಯ್ ಬಾಬು. Jiyaan ಟ್ಯೂಷನ್ ಪಾರಂದು ಪಿದಾಡ್ ಪಿದಾಡ್ ಪಂದು ಪಿದಾಡಿಜೆ ಬರೆಪದಂಜಾಂಡ್ ಎಕಾಡ್ ಸುರು ಮಲ್ತೆ. ಐತ 7:30 ಗಂಟೆ ಆಂಡ್. ದಾದ ಪಂಡ ಟ್ಯೂಷನ್ಗೆ ಇನಿ ಪೋತಿಜೆ. ಟೀಚರ್ನ ಫೋನ್ ಬತ್ತದಿಲ್ಲ ಆಂಡ್. ಟ್ಯೂಷನ್ ದಾನೆ ಬೈಜ್ಜೆ ಅಂದ್ ಜಿಯನ್ನ ಪೊಪ್ಪಡನೆ ಫೋನ್ ಕೊರಿಯ. ದಾನೆ ಪಂಡುಂಡ ತಾರೆ ಕುಲ್ಲದೆ ನೀನು ಟ್ಯೂಷನ್ ಬಂದ್ಲೇಕ. ಅರೆ ರಜೆ ಅಂಡ ಆಯಲ್ನ ರಜೆ ಮಲ್ಪ ಬೇರೆ ಆಯಲ ಬಿರ್ಸೆ. ದಾದ ಪಂಡ ಟ್ಯೂಷನ್ ಪಿದಾಡ್ ಬಾಬು ಪಂಡ, ಡ್ಯಾಡಿ ಮಮ್ಮಿ ಟ್ಯೂಷನ್ ಪೋರ ಪನೊಂದಿಲ್ಲೇರ್ ಪಂದ ಆರ್ನ ಬೆರಿಯ ಪೋಪೆ. ಐಕೋಸ್ಕರ ಆರ್ಲ ಬುಡ್ಪುಜೇರು. ರಜೆ ಐತೆ. ನಾನು ಸ್ಕೂಲು ಪೋನಾಗಲ್ಲ ರಜ್ಜ ನಾನು ಒಟ್ಟಿಗೆ ಕಡಪುರೋಡ ಅವ ಸ್ಕೂಲು. ದಯ ಬಂಡ ಆಯನ ಪೊಪ್ಪ ರಜೆ ಇತ್ತಂಡ ಅಂಬೇಲ ರಜೆ ಮಲ್ಪೆ. ಐಕೋಸ್ಕರ ರಡ್ಡು ಜನ ಸ್ಕೂಲಿಗೆ ಕಡಪುನ ರಗಲೇಜ ತೋಜಿಲ್ಲ. ಹೀರೋ ದಾದಾ ಅಲ್ಪುನು ತುಲಿ ಚೇಚಾಡು. ನಾಳೆದ ಪೂರ ಮೂಲುಲ್ಲ ಗೊಬ್ಬುನ. ಐತೆ ಡೇಟ್ ಈ ಮೀನುಲೆಗ್ ಫುಡ್ ಪಾಡ್ದಲಾಂಡ್. ಆ ಗ್ಯಾನ್ ಬಾಯ್ ಕೊರಡು ಮೊಕ್ಲೆ ಬೇಗ ಆಯ್ ಫುಡ್ ಪಾಡ್ದು ಕುಲ್ದು. ಏರು ಫುಡ್ ಪಾಡ್ನಿ? ದಯ ಪಾಡ್ನಿ ಬಾಬು? ಐಕ್ ಬಡಾಪುನು ಇರೇ ಬಾಡಂಡಿ ರುಣ್ ಪೂಜಾರ. ಆ ಏರ್ ಯಾನ್ ಬಾಯಿ ಕೊರ್ಪುನು? ಆ ನನ್ನ ಈರೇವು ನೋಡು. ದೇ ಇದ ಇಕ್ಲೆ ಪುಟ್ಟು ಪಾಡ್ರ ತೀರುಂಡು. ಆ ಏತ್ ಮೀನುಂಡ್ಲೆ ಕಾಲ್ಪ್ಲೆ. ಏಟ್ ಜನ ನೈನ್ ನೈನ್ ಜನ ಡೈರೆಕ್ಟ್. ಏಟ್ ಇಯರ್ಗ್ ಆಂಡ್.
1, 2, 3, 4, 5, 6, 7, 9.
ಏಟ್ ಇಯರ್ಗ್.
8.
ಏಟ್ ಇಜ್ಜಾ?
8.
ಬೇತಕುಲಂಡ.
ಇನಿ ಮಿಮ್ಮಿ ತಿಂದತ್ತ? ಆ ಬಾಬು, ಅವಲ್ತು ಮಿಮ್ಮಿ ಮಿಮ್ಮಿ ಅಲ್ತು. ಆ ಮೀನ್ ಕಶ್ ಮಲ್ಪುಗನ. ಆಯನ ಪೊಪ್ಪವಲು ಫಿಶ್ ಟ್ಯಾಂಕ್ the motor ದೆಕ್ಕೊಂದು ಉಲ್ಲೇರು. ಪಂಡ ಮೋಟಾರ್ ನಡತೊಂದು ಇತ್ತು ಐತ ಕಜಾಪುರ ಜಿಂಜಿದನ ತೈಕೋಸ್ಕರ ಅಡೆ ಪೋಯಿನಿ ಪಂಡ್ರ. ಶುರು ಆಂಡ ಕೆಕ್ಕಿಲ ಬಡ ಆಂಡ ಕೆಕ್ಕಿಲು ಬಡಂದು. ಆ ಏಪಲಗೆ ಫಿಶ್ ಟ್ಯಾಂಕ್ ನಮ್ಮ ಪಂಡ ಆಯ್ತು ಮೀನ್ ಪಾಡಂದು ಖಾಲಿ ದೀಪ ಆಯ್ತು. ಖಾಲಿ ದೀವರ ಬಲ್ಲಿಗೆ ಪಂಡ ಎಂಕ್ಲ ಗೊತ್ತಿತ್ತೀಜಿ ಎಂಕ್ಲ. ಓ ಅವ್ರು ಒಂಜಿ ಫಿಶ್ ಟ್ಯಾಂಕ್ ತೋಜುಂಡು ನಿಕ್ಲೆ ಸೈಡ್. ಅವು ಖಾಲಿ ಉಂಡು. ಅಂಚ ಎಂಕ್ಲೆನ ಬರಿತಾಕ್ಲು ಮಂಡೇರು ಅವು ಖಾಲಿ ದೀವರ ಬಲ್ಲಿ ಫಿಶ್ ಟ್ಯಾಂಕ್ ಅಂದ್. ಈಗ ಜೀರ್ಣ ಪಡ ಪಂಡ ತೂಕ ಇಲ್ಲಿ ಅಂಡಲ ರಡ್ಡ್ ಮೀನ್ ಪಾತಂಬತ್ತು ಪಾಡ್ಲ ಇಕ್ಕಂದು. ಇತ್ತಾಯ್ಜಿ ದಾಯ ಪಂಡ ಇಲ್ಲ ಟೈಮ್ ಇಪ್ಪುಜಿ ಅತ್ತೆ. ಐಕ್ ಪಾಡ್ನು ಪಂಡ ಐನ್ ಕ್ಲೀನ್ ಮಲ್ಪೊಡು, ಐತ ನೀರು ಚೇಂಜ್ ಮಲ್ಪೊಡು, ಮಸ್ತ್ ಕೆಲಸ ಉಂಡು. ಇತ್ತ ಮೊಕ್ಲೇನೇನಂತಿಲ್ಲ ನೀರನ್ನು ಹಾಲು ಮಲ್ತು ಕುಲ್ದೇರು ಮುರಾಣಿ ಒಂಜಿ ರಡು ಮೂಜಿ ನಾಲೈದು ಒಂದು ರಡು ಮೂಜಿ ದಿನ ಮೋಟಾರ್ ಪೂರ ದೆಕ್ಕದಿತ್ತನ ಇಲ್ಲ ಹಾಲು ಮಲ್ತು ಕುಲ್ದ. ಮಸ್ತ್ ಫುಡ್ ಫುಡ್ ಪಾಡ್ವತೆ ಹಾಲು ಮಲ್ತದ ನೀರು ಒಂದ ಫುಡ್ ನೀವು ಪಾಂಡ ನೀರು ಹಾಕಲೆ ಕ್ಲೀನ್ ಮಲ್ತೊಂದು ನೀರು. ಬೊಕ್ಕ ಏನ ಪಂಡ ಓ ಮಕ್ಕಳು ಮುಕ್ಕುಲು ಮಲ್ಲ ಹಾಕಲು 4.5 ವರ್ಷ ಅನ್ಪಂಡ ಒಂದು ಬ್ಲ್ಯಾಕ್ ಬೊಕ್ಕ ವೈಟ್. ಐನ್ ಇತ್ತೆ Jiyaan ಪೊಪ್ಪ ಪನೊಂದಿತ್ತೇರು ಏನ ಪಂಡ ಐನ್ ಪಂಡ ಓಲಂಡಲ ಬುಡ್ಕ ಕೊನೋದು ಪಂದ್. ಪಂಡ ಇಲ್ಲಡ್ ಈತ ಒಂದು ಟ್ಯಾಂಕ್ ಇತ್ತು ಈತ್ ಮಲ್ಲ ಉಂಡು ಮೀನೆಲ್ಲ ಮಲ್ಲ ಒಂದುಲ್ಲ. ಮಲ್ಲ ಟ್ಯಾಂಕ್ ಮೀನು ಇತ್ತುಂಡತೆ 4.5 ವರ್ಷ ಸಾಧಾರಣ ಮಲ್ಲ ಆಪುಂಡು ಮೀನು. ಒಂದೆತ್ತ ಒಂದು ಇದೇ ಮಲ್ಲ ಅತ್ತೆ ಐಕ ಐತ ಬೆಳವಣಿಗೆ ಹೆಚ್ಚಾತಿಜಿ. ಬೊಕ್ಕೊಂಜಿ ಏನ ಪಂಡ ನನ ನನ ಒಂಚೂರು ಚೂರು ಮಲ್ಲ ಪೋನಾಗ ಗ್ಲಾಸ್ ಡ್ಯಾಮೇಜ್ ಮಲ್ಕೊಂಡು ಪನ್ಪೇರು. ಅವು ಅನ್ನೆಲ್ಲ ಬಂಡೇರು ಎಂಕ್ ಗ್ಲಾಸ್ ಡ್ಯಾಮೇಜ್ ಮಲ್ಕೊಂಡು ಪಂದ್. ಬೊಕ್ಕ ಐಕ್ ಮಸ್ತ್ ಒಂದು ಅಪ್ಪ ಏನ ಪಂಡ ಒಂಜ ನೀರು ಹಾಳು ಮಲ್ಪ ಬೊಕ್ಕೊಂಜ ಏನ ಪಂಡ ಇಡೀ ನೀರು ಗುಚ್ಚು ಅತ್ತ ಪಂಡ ಐತ್ಲೆ ತಿರ್ಗ್ ಹೊರ ಕೋಪ ಹೊರ ಬರ್ಪುಂಡತೆ ಈ ನೀರು ಪೂರ ತಿರ್ತು ಪೂರ ಗುಚ್ಚಿ ದೀಪ ಅವು ಪೂರ ಮಲ್ತೊಂದುಲ್ಲ ಐತೆ. ಬೊಕ್ಕ ಒಂಚೂರು ಮಲ್ಲ ಪಂಡ ಟ್ಯಾಂಕ್ ಎಲ್ಲ ಚೇಂಜ್ ಮಲ್ಪೊಡು ಆಪುಂಡು. ದುಂಬೆ ಈತ್ ಮಲ್ಲ ಟ್ಯಾಂಕ್ ಉಂಡು ನಾನು ಐದು ಮಲ್ಲ ಕನಪುನ ಇತ್ತ ಕೆಲಸ ಆತೆ ಉಂಡು. ಬೊಕ್ಕ ಇನ್ ದೆಕ್ಕರ ಪತ್ತಾರಂದು ದೆಕ್ಕರ ಪತ್ತರ ಅಂದ್ಲ ಬಂಗ ಆಪುಂಡತೆ ಅಂಚ. ದೆಕ್ಕರ ಏನನ್ನ ಇಂಚಿ ಕುಲ್ಲಾರ ಬನ್ನಿ ದಾದ ಪಂಡ ಟ್ಯಾಂಕ್ ಮೋಟಾರ್ ಕುಲ್ಲ ಒಂದು ಅಂಚ. ಇಕ್ಕೋಸ್ಕರ ಅವೇ ಗೊತ್ತು Jiyaan ಪೊಪ್ಪ ಪನ್ಪುನ ಏನ ಪಂಡ ಊರು ಕೊನೊಂದು ಕೆರೆ ಟೊಲ್ಲ ಬುಡ್ಕ ಬಂದು ಅತ್ತನ ನೆಟೆ ಒಲ್ಪಲ ಕೆರೆ ನೇಮಿ ಇಪ್ಪುಂಡ ತೈಕ್ ಬುಡ್ಕ ಅಂದ್. ಎಂಕ್ ಎಂಕಂತ ಮನಸ್ಸು ಬರಂದು ಇಜ್ಜಿ ದಯ ಪಂಡ ಇತ್ ನೆಟವು ಇತ್ತದ ಸೈತಿಂಡಲ ಮೂಲೆ ಸೈವಾಡು ಪಂದ್. ಏನಂದ್ ಗೊತ್ತ ಏನಂದ್ ಗೊತ್ತಾ ಒಂದಿಜ್ಜಿ ನನ್ನಲ್ಲ ಅವು ಏತ್ ವರ್ಷ ಬತ್ಕೊಂಡು ಗೊತ್ತಿಜ್ಜತೆ ನಮಕ್.
ಸೈತಂಡಲ ಒಂದಾತ್ ಬೇಜಾರಾವುದ ಪಂಡ ಏತ್ ವರ್ಷ ಆಂಡ ಐಕ್ಲು ಇತ್ತಿದ್ದು ಪಂಡ ಅವಿಂಕ್ಲೆನ ಟ್ಯಾಂಕ್ ಟ್ಯಾಂಕಿಗೆ ಯಾರು ಪಕ್ಕ ಬತ್ತ ತೂಪುನ ತೋಜುನ ಅವೇ ರಡ್ಡು ಮೀನು ಪಂಡ ಮಲ್ಲ ಮಲ್ಲ ಮೀನು ಪಂಡ ಅವೇ ಅತೆ ಇಪ್ಪುನು. ಐಕ್ಕೋಸ್ಕರ ಈತ್ ಕುರೆ ನೀರು ಉಂಡತೆ ನಾನು ಕ್ಲೀನ್ ಆಪುಂಡು. ನೆಟೆ ಊರ್ದ ಒಂಜಿ ಮೀನ್ ಕೊಂಡು ಅಲ್ಲ ಮೂಲು ಅಲ್ಲ ಎಲ್ಲಿಯ ಮೀನು ಅವಲ್ತು ಕಾಣದು ನೀರು ತೊಲೆ ಚಿಲ್ಲರೆ ಲೆಕ್ಕ ಆಯ್ತು ತೊಂಕೊಲ್ತೇನೆ. ಟ್ಯೂಷನ್ ಪಾರಿಜ್ಜಿ ಚಿಲ್ಲರೆ ಲೆಕ್ಕ ಮೇಲೆ ತೊಂಕೊಲ್ದೆ. ಹ್ಮ್. ಏರ್ ಕಾಣದು ಚಿಲ್ಲರೆ? ಪಪ್ಪ Jiyaan ಪೊಪ್ಪ ಜಿಯಾಂಡ ಪನ್ಪುನ್ ಮಸಾಜ್ ಮಲ್ಪರ. ಏತ್ ತುಲ್ಲಾರ ರಾಪುಂಡು ಆತು ತುಲ್ಲಾರ ಒಂದುಲ್ಲೆ. ದಾದ ಪಂಡ 4 ದಿನ ಇಜ್ಜತೆ, 4 ದಿನ ಇನಿಯ ಬಡ್ಡೆ ಸೈಡ್ ಕೊಡತ್ತೆ. ಐಕ್ಕೋಸ್ಕರ ಆಯ್ ಮಲ್ಪೆಗೆ, ಆಯ್ ಮಲ್ಪೆಗೆ ಬಿಡ್ಲೆ, ಆಯ್ ಮಲ್ಪಾಡ್ ಬಾಬು ಮಲ್ಪಲೆ. ಡ್ಯಾಡಿಗೆ ಮಸಾಜ್ ಮಲ್ಪಲೆ. ಎಂಚ ಮಸಾಜ್ ಮಲ್ಪುನ್ ಬಾಬು? ಅಂಚನಾ? ಅಂಚ ಚಪಾತಿ ನಿನ್ನಿ ಅಬ್ಬ ಕಾರ್ ಕಾರೆನ್ನ ಚಪಾತಿ ನಿನ್ನಿ ತಿನ್ನಾಡು. ಚಪಾತಿ ರಡ್ಡು ಚಪಾತಿ ಮಲ್ತ್ ಕೊರಿಯೆ. ಒಂಜಿ ಚಪಾತಿ ತಿಂದೆ ಏನಕ್ಕಂತ ಗೊತ್ತುಂಡೆ. ದಾಲ ಸೋಕಿಜ್ಜಿ. ಏನಡ್ಡೆ ಸೋಕಿತ್ತಿಜಿ ಬಾಬು ಇರಗೆ? ಆ ಬಂಜಿ ಫುಲ್ ಆಂಡತೆ. ದಾಲ ಸೋಕಿಜ್ಜಿ ಪನಂದು. ಅವೇ ಏನಂದ ಗೊತ್ತಪ್ಪ ಏನ ಬ್ಲಾಗ್ ಫೋನ್ ಉಂಡು ಇಂಚ ಫೋನ್ ಉಂಡು ಹಾಯ್ ಬಂದಿದ್ದಾರತ್ತ. ಹಾಯ್ ಪಲ್ಲೆ. ಈ ಕಡೆ ಕಿತಾಪತಿ ಮಲ್ತೊಂದಿತ್ತಾರತ್ತ ಎಲೆಕ್ಟ್ರಿಷಿಯನ್ ಬೇಲೆ ಅಂಚ. ಅಂಕುಲು ಕುಲು ಒಂದು ಮೊಬೈಲ್ ಏನ she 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 ludo ಗೊಬ್ಬ ಒಂದು ಇತ್ತುಂಡು. ಲೂಡೋ ಗೊಬ್ಬ ಒಂದು ಇತ್ತೇರು ಜನ ಪಪ್ಪ. ಯಾನ್ ಅಂಚ ಕುಲೊಂದು ಇತ್ತೆ. Jiyaan ತಿತ್ತು ಕುಲೊಂದು ಚಪಾತಿ ನೀನೊಂದು ಇತ್ತೆ. ಅವು ತಿಂದಾದ ಬರ್ತದೆ. ಗೊಬ್ಬುನ ಪೂರ ಆಯ್ಗ್ಲಂತೆ ಅಭ್ಯಾಸ ಇತ್ತಂಡ ಇತ್ತ ಕಮ್ಮಿ ಆತಂಡ. ಆಯ್ ಗೊಬ್ಬುನ ತೂದು ಆಯ್ನ ಪೊಪ್ಪ ಡ್ಯಾಡಿ ಏನ ಅಲ್ಪನು. ಏನಾಡೆ ಕಿತಾಪತಿ ಕಲ್ಪ ಮೇರೆ. ಇಲ್ಲಿ ಒಂದು ಬಾಟ್ಲಿ ಬೂರಪಾರಾಗಿ ಒಂದು ಗಾಡಿ ಪತ್ತೊಂದು.
ಬಾಟಲ್ ಸರಿದಿಲ್ಲ, ಬಾಟಲ್ ಸರಿದಿಲ್ಲ.
ಇತ್ತೆ ಬಂದು ಅಲ್ತೆ, ಬಂದು ಅಲ್ತೆ, ಇತ್ತೆ ಬಂದು ಬಾರಿ ಬಿಡ್ಸೆ ಅಲ್ಲಿ ಬಂದು ಮಲ್ತೆ. ಒಂದೊಂತ ಸಮಯ ಬರ್ತೇನೆ ಗಾಡಿ ಬತ್ತಿಜ್ಜಿ ಪನ್ಪುನೇಕ್.
ಈಗ ಡಕ್ಕನ್ ಬಾಡ ಬಾಬಾ, ಡಕ್ಕನ್ ಬಾಡ ಐಕ್ ಆಯ್ತಾ? ಡಕ್ಕನ್ ಬಂದ್ ಮಲ್ಪ. ಹಾ, ಬಾಡ್ಯಾರ. ಹಾ, ನಾನು ಚಾಲು ಮಲ್ಪ. ಹಾ, ನಾನು ಅದಿಲ್ಲ, ಬಾಟಲ್ನ ಸರಿದಿಲ್ಲ.
ಅದಿಲ್ಲ.
ಈರ್ ಈರ್ ಪನೋಡು.
ಇರೇ ಬರ್ಪುಜಿ ಪಾಪ, ಹೆಂಗ್ ಬರ್ಪು?
ಅಟ್ ಪಿರೋಡ್ ಪುಗ್ಗೆಲ್ಲ ಬರ್ಪುಂಡು. ಬರ್ತದೆ ಮೂಲು ಗುಲ್ಲು ಜಕ್ಕೆಳ್ಳು ಗುಲ್ಲೋಡು. ಇಜಿಂದ ಆಪುಜಿ ಪೋಪುಜಿ ಗಾಡಿ. ಇದು ಅಲ್ಪ ಕುಲ್ದೆ ಬಿಡೋಡ ಗಾಡಿ. ಆ ಜೂಲೆ. ಜಿಯಾನೆಲ್ಲ Jiyaan ಬುಪ್ಪನ್ನು ತುಯರ್ ಮಸ್ತ್ ಮಸ್ತಿ ಮಲ್ತೊಂದು ಅಕ್ಕಲ್ ದಾದ ಪಂಡಂಡತೆ. ದಾಯ ಆಯನ ಎನ್ನ ದಾನೆ ಪಂಡ ಆಯನ ಪೊಪ್ಪನ ಮಂಡೆಡ್ ಪತ್ತೊಂದು ಕುಲ್ಲು ನೋವು ಪೂರ ಅಂತ ಪಂಡ ಮಸ್ತ್ ಮಿಸ್ ಮಲ್ತೊಂದು ಆಯನ ಪೊಪ್ಪನ. ಪಂಡ ಆರ್ ಇಪ್ಪುಜೆರ್ ಹೆಚ್ಚಾದ ಆರ್ ಪಿದಾಯ ಬೇಲೆ ಪೋಪುನ ಇರ್ತಾತ್ರ ಆಯ್ ತಿಕ್ಕುಜೆರ್. ಆಯ್ ಹೆಚ್ಚು ಟೈಮ್ ಕೊರಲ್ಲ ಅಪ್ಪುಜಿ. ಪಂಡ ಒಂಜಿ ವಾರೋಡು ಒಂಜಿ 4 ದಿನ ಆರ್ ಪಿದಾಯ ಇಪ್ಪೇರತ್ತೆ. ಒಂಜಿ 4 ದಿನ ತಿಕ್ಕೇರ್ನಲ್ಲ ಆರ್ ರಾತ್ರಿ ಬರ್ಪುನು. ರಾತ್ರಿ ಪಂಡ್ರ ಅಪ್ಪುಜಿ, ಲೇಟ್ ಲಾಪುನ. ಇವರರ ಜಪ್ಪೆ ಒರರ ಕುಲ್ಲುವೆ ಕುಲ್ಲಿ ಎಂಡಲ ಪನ್ಪುನು. ಆರ್ ವನಸ ಆದ್ ಬೊಕ್ಕ ಕಾಂಡರೆಗ್ಲ ಬೇಗ ಪೋರೆಪುನತೆ. ಅಂಚ ಅಕ್ಲೆ ಟೈಮ್ ದೆತೊಂಡ್ರ ಆಪುಜಿ. ಸಂಡೆಲಂತೆ ರಜೆ ತಿಕ್ಕುಜಾರಿಗೆ ಬಾರಿ ಕಮ್ಮಿ ರಜೆ ತಿಕ್ಕುನ ಸಂಡೆ. ಹೆಚ್ಚಾರ್ ಪಿದಾಯ ಇಪ್ಪೇರು. ಅಂಚ ಅದು ಒಂಜಿ ದಿನ ಏಪಲ ತಿಕ್ಕಂಡತೆ ಟ್ಯೂಷನ್ಗಳ ರಜೆ ಬೊಕ್ಕ ಪನ್ಪನೆ ಬೊಡ್ಚಿ. ಅಕಲ್ ನಾನೇ ಸಾಮ್ರಾಜ್ಯ ರಡ್ಡ್ ಜನತ ಎಂತಂತು ಕೇನ್ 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 ಸಾಕಾದ್ ಪೋಪುನ ಅಕಲ್ನ ರಡ್ಡ್ ಜನತ ಬೊಬ್ಬೆ ಬೊಬ್ಬೆ ಪಾಡ್ಲೆ ಕಲಿಜ್ಜೆ ಗಾನಿ ಬಾಯಿ ಮುಚ್ಚಿದೆ ಕುಲ್ಲೋಡಾಪುನು. ಎಲ್ಲಿ ವಿಡಿಯೋ ನೀಡೆಗೆ ಏನು ಮಲ್ಪೆ. ನೆಕ್ಸ್ಟ್ ವಿಡಿಯೋ ತಿಕ್ಕು. ಒಂಜಿ ವಿಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.